ರಾಜ್ಯದಲ್ಲಿ ಇನ್ನೂ ನಾಲ್ಕೈದು ನಕ್ಸಲ್ ಚಟುವಟಿಕೆಗಳು, ನಕ್ಸಲ್ ತಂಡದ ಚಟುವಟಿಕೆಗಳು ಆಕ್ಟಿವ್ ಆಗಿದಾವೆ ಅನ್ನುವಂಥ ವಿಚಾರ ಬೆಳಕಿಗೆ ಬರ್ತಾ ಇದೆ. ಎಎನ್ಎಫ್ ಆಪರೇಷನ್ ಸತತವಾಗಿ ಜಾರಿಯಲ್ಲಿದೆ. ನಕ್ಸಲರು ಯಾವ ರೀತಿ ರಿಯಾಕ್ಟ್ ಮಾಡ್ತಾರೆ ಕಾದು ನೋಡಬೇಕು ಅಂತ ಹೆಬ್ರಿಯಲ್ಲಿ ಆಂತರಿಕ ಭದ್ರತಾ ಐಜಿಪಿ ಡಿ ರೂಪಾ ಹೇಳಿಕೆ ಕೊಟ್ಟಿದ್ದಾರೆ. ಬೆಂಗಳೂರು ಕೆಎಸ್ಐಎಸ್ಎಫ್ ನಿಂದ ಎಪ್ಪತ್ತೈದು ಸಿಬ್ಬಂದಿ ಸ್ಥಳಕ್ಕೆ ಆಗಮಿಸಿದ್ದಾರೆ. ಶಿವಮೊಗ್ಗದಿಂದ ಸಿಬ್ಬಂದಿಯನ್ನ ಕರೆಸಿಕೊಂಡಿದ್ದೇವೆ. ವಿಕ್ರಮ್ ಗೌಡ ಎನ್ಕೌಂಟರ್ ಆಪರೇಷನ್ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡೋದಿಲ್ಲ, ತನಿಖೆ ಹಿನ್ನೆಲೆ ಯಾವುದೇ ಮಾಹಿತಿಯನ್ನ ಬಹಿರಂಗಪಡಿಸೋಕ್ ಸಾಧ್ಯ ಇಲ್ಲ ಅಂತ ಹೆಬ್ರಿಯಲ್ಲಿ ಆಂತರಿಕ ಭದ್ರತಾ ಐಜಿಪಿ ಡಿ ರೂಪಾ ಅವರು ಹೇಳಿಕೆ ಕೊಟ್ಟಿದ್ದಾರೆ. Vikrant Gowda alias Srikanth most wanted Naxalite ಆಗಿದ್ದ. ಕಳೆದ ರಾತ್ರಿ ಎಎನ್ಎಫ್ ಮತ್ತು ನಕ್ಸಲರ ಮಧ್ಯೆ ಗುಂಡಿನ ಚಕಮಕಿಯಾಗಿತ್ತು. ಹೆಬ್ರಿಯಲ್ಲಿ ಕೊಟ್ಟಿರುವಂತಹ ಹೇಳಿಕೆ ಇದು ಆಂತರಿಕ ಭದ್ರತಾ ಐಜಿಪಿ ಡಿ ರೂಪಾ ಅವರು ಕೊಟ್ಟಿರುವಂತದ್ದು. ಪ್ರಕರಣದ ತನಿಖೆ ಕೂಲಂಕುಷವಾಗಿ ನಡೀತಾ ಇದೆ. ವಿಕ್ರಮ್ ಗೌಡ ಅಲಿಯಾಸ್ ಶ್ರೀಕಾಂತ್ ಮೇಲೆ ಅರವತ್ತೊಂದು ಕೇಸ್ ಇದೆ. ಪಿಟ್ಟಿ ಕೇಸ್, ಮರ್ಡರ್ ಕೇಸ್ ಸೇರಿದಂತೆ ಹಲವು ಕೇಸ್ಗಳಿದಾವೆ. ಕೇರಳದಲ್ಲಿ ಹತ್ತೊಂಬತ್ತು ಕೇಸ್ಗಳು ದಾಖಲಾಗಿದ್ದಾವೆ. ಈ ಕಾರ್ಯಾಚರಣೆ ಮುಖ್ಯ ರೂವಾರಿ ಜಿತೇಂದ್ರದ ಜಿತೇಂದ್ರ ದಯಾಮ್ ಅನ್ನುವಂಥ ವ್ಯಕ್ತಿ. ಒಟ್ಟು ಹತ್ತು ದಿನದ ದಿನದಲ್ಲಿ ಸತತ ಕಾರ್ಯಾಚರಣೆಯನ್ನ ಮಾಡಿದ್ದೇವೆ. ಕಾಡಿನಲ್ಲಿ ನವೆಂಬರ್ ಹತ್ತರಿಂದ ಕೂಂಬಿಂಗ್ ಅನ್ನ ಮಾಡ್ತಾ ಇದ್ದೇವೆ. ಐಎಸ್ಟಿ ಡಿಜಿಪಿ ಪ್ರಣಬ್ ಮೋಹನ್ ಕಾರ್ಯಾಚರಣೆಯಲ್ಲಿ ಭಾಗಿಯಾಗಿದ್ರು. ಅವರು ಕೂಡ ಇದರ ಭಾಗವಾಗಿದ್ರು. ಅಂದ್ರೆ ಯಾವ ರೀತಿ ಕಾರ್ಯಾಚರಣೆ ನಡೆಸಿದ್ರು, ಕಾರ್ಯಾಚರಣೆಯಲ್ಲಿ ಯಾರೆಲ್ಲ ಭಾಗಿಯಾಗಿದ್ರು, ಯಾವ ರೀತಿ ಕೂಂಬಿಂಗ್ ನಡೆಸಿದ್ರು ಅನ್ನೋದ್ರ ಕುರಿತಾಗಿ ಹೆಬ್ರಿಯಲ್ಲಿ ಆಂತರಿಕ ಭದ್ರತಾ ಐಜಿಪಿ ಆಗಿರುವಂತಹ ಡಿ ರೂಪಾ ಅವರು ಕೊಟ್ಟಿರುವಂತಹ ಹೇಳಿಕೆ ಇದು. ಈಗಾಗಲೇ ವಿಕ್ರಮ್ ಗೌಡ ಬಗ್ಗೆ ಸಾಕಷ್ಟು ಮಾಹಿತಿಗಳನ್ನ ಕಲೆ ಹಾಕಿದ್ದಾರೆ. ಯಾಕಂತಂದ್ರೆ ಮೋಸ್ಟ್ ವಾಂಟೆಡ್ ನಕ್ಸಲೇಟ್ ಆಗಿದ್ದ ಆತ ಕಳೆದ ಹದಿನೈದು ವರ್ಷಗಳಿಂದಲೂ ಕೂಡ ಆತ ಬೇಕಾಗಿದ್ದಂತಹ ವ್ಯಕ್ತಿ, ಪೊಲೀಸರಿಗೆ ಬೇಕಾಗಿದ್ದಂತಹ ವ್ಯಕ್ತಿ, ಆತನನ್ನ ಬಂಧಿಸಲೇಬೇಕು ಅಂತ ಹೇಳಿ ಪೊಲೀಸರು ಹುಡುಕಾಟವನ್ನ ನಡೆಸ್ತಾ ಇದ್ರು. ಬಟ್ ಈ ಸಂದರ್ಭದಲ್ಲಿ ವಿಕ್ರಮ್ ಗೌಡ ಎನ್ಕೌಂಟರ್ ಆಗಿರುವಂತಹ ಹಿನ್ನೆಲೆ ಬಹಳಷ್ಟು ಜನ ನಕ್ಸಲೇಟ್ಗಳು ಒಂದ್ ಕಡೆ ಅಲರ್ಟ್ ಆಗಿದ್ದಾರೆ.
ನಾನು ಮುಂದೆ ಬಂದೆ ಸ್ವಲ್ಪ ಅಲ್ಲಿ. ಹೌದು, ಪರೀಕ್ಷೆ. ಹೌದು.
ಏ mobile down ಮಾಡ್ರಿ.
Alias Vikram Gowdru alias Srikanth, most wanted Naxal of Karnataka,
down ಮಾಡಿ ಕೈ ಬೇಡ ಬೇಡ. ಚೂರು ಹಿಂದೆ ಹಿಂದೆ ಬರ್ರಿ, ಹಿಂದೆ mobile mobile ಚೂರು ಕೈ.
ಅವರು ಎನ್ಕೌಂಟರ್ನಲ್ಲಿ ಮೃತ ಹೊಂದಿದ್ದಾರೆ. ಎರಡೂ ಸೈಡ್, ಪೊಲೀಸ್ ಸೈಡು ಮತ್ತೆ ಆ ಸೈಡು ಚಕಮಕಿ ನಡೀತು.
ಬ್ರದರ್ ಒಂಚೂರು ಎಲ್ ಸಿ ಡಿ ನೋಡಿ, ನೋಡಿ.
ಆ ಒಂದು ಎನ್ಕೌಂಟರ್ನಲ್ಲಿ ಅವರು ಮೃತಪಟ್ಟಿದ್ದಾರೆ.
ಹಾಂ, Okay, thank you.
ತನಿಖೆ ನಡೀತಾ ಇದೆ.
ಮೊಬೈಲ್ ಯಾರು ಸಬ್ ಡೌನ್ ಮಾಡಕ್ಕೆ?
ಅವರ ಮೇಲೆ ಅರವತ್ತ ಒಂದು ಕೇಸ್ಗಳಿತ್ತು.
ಯಾರು? ಸೈಲೆಂಟ್.
ಅನೇಕ ರೀತಿ ಕೇಸ್ಗಳು, ಮರ್ಡರ್, ಎಕ್ಸ್ಟಾರ್ಷನ್, ಈ ರೀತಿಯ ಕೇಸ್ಗಳು ಹಾಗೂ ಹತ್ತೊಂಬತ್ತು ಕೇಸು ಕೇರಳದಲ್ಲಿ ಇತ್ತು. ಈಗ ಇರುವ ನಕ್ಸಲರ ಪೈಕಿ ಅವರು ತುಂಬಾ most wanted and most dreaded.
ಆಮ್, ಈ ಒಂದು ಕಾರ್ಯಾಚರಣೆಯನ್ನ ನಮ್ಮ ಆಂಟಿ ನಕ್ಸಲ್ ಫೋರ್ಸ್ ಏನು I I S D ಇದೆ, ಇಂಟರ್ನಲ್ ಸೆಕ್ಯೂರಿಟಿ ಡಿವಿಷನ್, ಅದರ ಅಂಡರ್ ಬರುವ ಆಂಟಿ ನಕ್ಸಲ್ ಫೋರ್ಸ್ ನಡೆಸಿದೆ. ಇದರ ಮುಖ್ಯ ರೂವಾರಿ ನಮ್ಮ S P A N F Jitendra Dayama. ಈ ಒಂದು ಕಾರ್ಯಾಚರಣೆಗೆ ನಾವು ಒಂದು ಹತ್ತು ದಿನಗಳಿಂದ ಆ, ಸತತವಾಗಿ ಕಂಟಿನ್ಯೂಸ್ ಆಗಿ ಫಾರೆಸ್ಟ್ ಅಲ್ಲಿ ಕೂಂಬಿಂಗ್ ಆಪರೇಷನ್ ನಡೆಸಿದ್ವಿ. ಟೆಂತ್ ನವೆಂಬರ್ನಿಂದ ಕಂಟಿನ್ಯೂಸ್ ಪ್ರಯತ್ನ ಜಾರಿ ಇಟ್ಟಿದ್ವಿ. ಮಾಹಿತಿ ಇತ್ತು, ಮಾಹಿತಿ ಕಲೆಕ್ಟ್ ಮಾಡಿದ್ವಿ, ಅದು ಫಲ ಕೊಟ್ಟಿದೆ. ಆ, ನಮ್ಮ I S D D G P ಅವರಾದ ಪ್ರಣಬ್ ಮೊಹಂತಿ ಸರ್ ಕೂಡ ಮೊನ್ನೆ ಮೊನ್ನೆ ತನಕ ಒಂದು ಫಾರೆಸ್ಟ್ ಅಲ್ಲಿ ಕೂಂಬಿಂಗ್ ಆಪರೇಷನ್ ಅಲ್ಲಿ ಭಾಗವಹಿಸಿ ಇನ್ಸ್ಟ್ರಕ್ಷನ್ಸ್ ಕೊಟ್ಟು ಹೋಗಿರ್ತಾರೆ. ಸೊ ಒಟ್ಟಾರೆ ಇದು ಅಫ್ಕೋರ್ಸ್ ಈ ಸತತವಾಗಿ ಏನು ಇಷ್ಟು ತಿಂಗಳು ನಡೀತಾ ಇದೆ, ಇಂಟೆಲಿಜೆನ್ಸ್ ಶೇರ್ ಮಾಡೋದಿರ್ಬೋದು ಅಥವಾ ಆಪರೇಷನ್ಗೆ ಸಹಯೋಗ, district police, Udupi district S P, western range I G ಅವ್ರದ್ದು ಕೂಡ ಸಹಯೋಗ ಬಹಳ ಇದೆ. ಆ, ಒಟ್ಟು ಇದು ಒಂದು I can say it's a good feather it's a feather in the cap of A N F. A N F ಎರಡು ಸಾವಿರ ಐದು ಮೇನಲ್ಲಿ ಏನು ಸ್ಥಾಪಿಸಲಾಯಿತು, ಆ ನಂತರ ಇದು ನಾಲ್ಕನೇ ಎನ್ಕೌಂಟರ್.